ಕೋಡಿಹಳ್ಳಿ ಚಂದ್ರಶೇಖರ್ ಬಣದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ವೀರಭದ್ರ ಸ್ವಾಮಿಯವರೇ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದಂಥ ಬೈರಾರೆಡ್ಡಿ ಅವರೇ, ನನ್ನ ಸಂಘಟನೆ ಮಾತಾಡೋಕ್ಕೆ ನಿನ್ನನ್ನು ನಾಲಿಗೆ ಇದೆಯಾ? ಯಾವ ಮುಖ ಇಟ್ಕೊಂಡು ಮಾತಾಡ್ತೀರಯ್ಯ? ರೈತ ಸಂಘಟನೆ ಹೆಸರು ಹೇಳ್ಕೊಂಡು ಇಡೀ ದೇಶಾದ್ಯಂತ ಮಾನ ಮರ್ಯಾದೆ ತೆಗೆದ ನಿಮ್ಮ ಕೋಡಿಹಳ್ಳಿ ಚಂದ್ರಶೇಖರ್ ಅವರ ಹಿನ್ನೆಲೆ ಏನು, ನಿಮ್ಮ ಹಿನ್ನೆಲೆ ಏನು ಅಂತೇಳಿ, ನಿಮ್ಮ ಯೋಗ್ಯತೆ ಏನಂತೇಳಿ ನನಗೆ ಚೆನ್ನಾಗಿ ಗೊತ್ತಿದೆ. ನನ್ನ ಬಗ್ಗೆ ಮಾತಾಡ್ಬೇಕಾದ್ರೆ ನಿನ್ನ ನಾಲಿಗೆ ಹಿಡಿದಾಡಿಕೋ. ಒಬ್ಬ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅವರ ಗುಲಾಮರಾಗಿ ಅವರ ಕೈ ಕೆಳಗೆ ಕೆಲಸ ಮಾಡೋ ನಿನ್ನ ಸಂಘಟನೆ ಬಗ್ಗೆ ನೀನು ನನ್ನ ಬಗ್ಗೆ ಮಾತಾಡ್ತೀಯ? ನಿನಗೆ ನಾಚಿಕೆ ಮಾನ ಮರ್ಯಾದೆ ಇಲ್ಲ ಅಂದ್ರೆಯಾ? ಅಲ್ಲ, DCC bank ನಿಮ್ಮ ಅಪ್ಪಂದ? ಹಾಂ, ಹೋರಾಟ ನಿಮ್ಮ ಅಪ್ಪಂದ? ಸಂವಿಧಾನದ ಅಡಿಯಲ್ಲಿ ನಾನು ಕೆಲಸ ಮಾಡ್ತಾ ಇರೋದು, ಯಾರಪ್ಪನ ಕೆಲಸ ಎಲ್ಲ ಮಾಡ್ತಾ ಅಲ್ಲೋ ಅಪ್ಪ, ಕೇಳ್ಕೊ ಕರೆಕ್ಟಾಗಿ. ನಾನು ನಿನಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನಾ ಏನು 9ನೇ ತಾರೀಕು ಅರಬೆತ್ತಲೆ ನಾನು ಮಾಡ್ತೀನಿ ಅಂತ ಹೇಳಿದ್ದೀನಿ. ನನಗೆ ತಾಕತ್ತಿದೆ, ನಾನು ಮಾಡ್ತೀನಿ. ನಿನಗೆ ತಾಕತ್ತಿದ್ರೆ ನನ್ನ ವಿರುದ್ಧ ಹೋರಾಟ ಮಾಡು. ಪತ್ರಿಕೆ ಹೇಳಿಕೆ ಕೊಟ್ಕೊಂಡು ಕೆಲಸ ಮಾಡೋದಲ್ಲ ರೀ ವೀರಭದ್ರ ಸ್ವಾಮಿ ಅವರೇ, ಬೈರಾರೆಡ್ಡಿ ಅವರೇ. ನೀನು ಕೊಟ್ಟರು 15 ಕೋಟಿ ತಾನೆ, 20 ಕೋಟಿ ತಾನೆ, ಎಷ್ಟು ಕೋಟಿ ಲಾಸ ಮಾಡಿದ್ಯಾ ನೀನು? ಎಷ್ಟು ತಿಂದಿದ್ಯಾ ನೀನು? ಎಷ್ಟೇ ತಿಂದಿದ್ಯಾ ನೀನು ನಿನ್ನ ಸರ್ಕಾರ ಬ್ಯಾಂಕಲ್ಲಿ? ಯಾಕೆ ಬ್ಯಾಂಕ್ಗೆ ಚುನಾವಣೆ ಮಾಡ್ಬೇಕಂತೇಳಿ ಚುನಾವಣೆ ಬಗ್ಗೆ ಮಾತಾಡಿ ಹೋಗ್ತೇ ನಿಮಗಿಲ್ವಾ? ನಿಮ್ಮ ರಮೇಶ್ ಕುಮಾರ್ ಬಂದು ಚುನಾವಣೆ ನಡೆಸಬಾರ್ದು ಅಂತ ಹೇಳ್ತಾ ಇದ್ದಾನಲ್ಲ, ಅದ್ರ ಬಗ್ಗೆ ಮಾತಾಡಿ ಹೋಗ್ತೇ ನಿಮಗಿಲ್ಲ? ಹಾಂ, ನೀನು ಅರಣ್ಯ ಭೂಮಿ ಬಗ್ಗೆ ಮಾತಾಡ್ತೀಯಲ್ಲ, ಹಾಂ, ನೀನು ಯಾವ ನಾಯಕನಯ್ಯ? ನೀನೇ 4 ಎಕರೆ ಹಾಕ್ಕೊಂಡು ಅರಣ್ಯ ಭೂಮಿನ ಎಲ್ಲ ರೈತ ಪರ ಹೋರಾಟ ಮಾಡೋನೇ ನೀನು 4 ಎಕರೆ ಹಾಕ್ಕೊಂಡಿದ್ಯಾ? ನಾಚಿಕೆ ಆಗಲ್ಲ ನಿನಗೆ? ನೀನು ನನ್ನ ಬಗ್ಗೆ ಮಾತಾಡ್ತೀಯ? ಸೋದರಂತೆ ಹಿನ್ನೆಲೆ ಏನಂತೆ? ಲೇ, ನಿನ್ನ ಬಾಯಲ್ಲಿ ನಾನು ಹಿನ್ನೆಲೆ ಕೇಳೋದಿಲ್ಲ. ನಿನಗೆ ತಾಕತ್ತಿದ್ದೆ ಬಾ, ಮುಖಾಮುಖಿ ಚರ್ಚೆ ಮಾಡೋಣ. ಅದನ್ನು ಬಿಟ್ಟು ಅದಕ್ಕುಂಟು ಇದಕ್ಕುಂಟು ನಮ್ಮ ತಾಲೂಕಲ್ಲಿ, ನಾನು ಅದೇ ಕ್ಷೇತ್ರದಲ್ಲೇ ಓಟ್ ಹಾಕೋನು, ಅದೇ ಕ್ಷೇತ್ರದಲ್ಲಿ ಹುಟ್ಟಿರೋನು, ಕೋಲಾರ ಜಿಲ್ಲೆಯಲ್ಲಿ ಹುಟ್ಟಿರೋ, ನಾನೇನು ಪಾಕಿಸ್ತಾನದಿಂದ ಬಂದಿಲ್ಲ. ಅಲ್ಲ, ಪಾಕಿಸ್ತಾನ ಬಂದಿಲ್ಲ ವೀರಭದ್ರ ಸ್ವಾಮಿ. ಲೇ ಬೈರಾರೆಡ್ಡಿ, ನಾನು ಪಾಕಿಸ್ತಾನದಿಂದ ಬಂದಿಲ್ಲ. ಪತ್ರಿಕಾಗೋಷ್ಠಿ ಮಾಡೋ ಮುಖ್ಯವಾಗಿ ಏನು ಮಾಡ್ಬೇಕು ಅದಕ್ಕೆ ಕರ್ಕೊ. ನನ್ನ ಬಗ್ಗೆ ಮಾತಾಡ್ಬೇಕಾದ್ರೆ ನಾಲ್ಗೆ ಹಿಡ್ತಾ ಬಿಗಿ ಹಿಡ್ಕೊಂಡು ಮಾತಾಡೋ. ಲೇ, ನಿಂಗೆ ತಾಕತ್ತಿದ್ರೆ ನಾನು 9ನೇ ತಾರೀಕು ಬೆತ್ತನೆ ಮಾಡ್ತಾ ಇದ್ದೀನಿ. ರಮೇಶ್ ಕುಮಾರ್ ಹೋರಾಟ, ರಮೇಶ್ ಕುಮಾರ್ ಅರಣ್ಯ ಒತ್ತುವರಿ ತೆರವುಗೊಳ್ಸೋಕೆ ಮಾಡ್ತಾ ಇದ್ದೀನಿ. ಬಲಾಢ್ಯರು ಅರಣ್ಯ ಭೂಮಿ ಒತ್ತುವರಿ ಮಾಡ್ತಾ ಇದ್ದೀನಿ. ತಾಕತ್ತಿದ್ದರೆ ನನ್ನ ವಿರುದ್ಧ ಮಾಡಿ ಬಾ, ಕೂತ್ಕೋ. ನಿನ್ ತಾಕತ್ತಿದ್ದೆ ಬಾ, ಸವಾಲು ಆಗ್ತಾ ಇದ್ದೀನಿ ನಿನಗೆ. ಹೆಂಗೆ ಕೋಡಿಹಳ್ಳಿ ಬರ್ತಾನಂತೆ, ಇಲ್ಲೇನೋ ಮಾಡ್ತಾನಂತೆ. ಲೇ, ಏನೂ ಮಾಡಲ್ಲ ನೀನು, ನೀನೇನು ಮಾಡಲ್ಲ. ನಾನು ಪ್ರತಿ ತಾಲೂಕಲ್ಲೂ ಮಾಡ್ತೀನಿ, ಪ್ರತಿ ನಿಮಿಷಕ್ಕೂ ಮಾಡ್ತೀನಿ. ನಿನಗೆ ಯೋಗ್ಯತೆ ಇಲ್ಲ, ನಿಮ್ಮ ಮನೆಯಲ್ಲಿರೋ. ನೀನೇನು ಫಸಲ್ ಭೀಮಾ ನೀನು ಒಬ್ಬನೇ ಕಟ್ಸಿಲ್ಲ, ಅದ್ರ ಹೋರಾಟ ಪ್ರತಿಫಲ ನಮ್ಮದು ಐತೆ ಅಲ್ಲ, ನಂದು ಐತೆ. ಅದರಲ್ಲಿ ರೈತ ಸಂಘದಲ್ಲಿ ನಂದು ಐತಪ್ಪ. ನೀನು ಒಬ್ಬನೇ ಹೋರಾಟ ಮಾಡಿ ಏನು ಫಸಲ್ ಭೀಮಾ ಕೊಡಿಸಿಲ್ಲ. ನೂರಾರು ರೈತರ್ಕ ಚೆನ್ನೈ ಕಾರಿಡಾರ್ ಇರ್ಬೋದು, ಭೂಮಿ ಕಳ್ಕೊಳ್ಳೋ ರೈತರ್ಗ ಕೋಟ್ಯಾಂತರ ರೂಪಾಯಿ ಪರಿಹಾರ ಕೊಡ್ಸಿರೋದು ನಾವು, ನೀನೇನು ಕೊಡಿಸಿಲ್ಲ. ಬ್ಯಾಂಕ್ ಸಾಲ ಮನ್ನಾ ಮಾಡ್ಸಿರೋದು ನಾವು. ನಿನ್ನ ಬಗ್ಗೆ ಬಂದು ನೀನು ಕೋಡಿಹಳ್ಳಿ ಚಂದ್ರಶೇಖರ್ ಬಣ ಆದ್ರೇನು, ಇನ್ನೊಬ್ಬನ ಬಣ ಆದ್ರೇನು, ನಿನ್ನ ಕಾಲುಗಳ ಹತ್ರ ಬಂದು ನಾನು ವರದಿ ಕೊಡ್ಬೇಕಂತೇಳಿ ನಿನ್ನ ಮನೇಲಿ ಇಲ್ಲಲ್ಲೇ, ನಾನು ನಿನ್ನ ಮನೆ ನಾಯಿ ಅಲ್ಲಪ್ಪ.
ನೀನು ನನ್ನ ಸಂಘಟನೆ ಬಗ್ಗೆ ಆಗಲಿ, ನಾರಾಯಣಗೌಡರ ಸಂಘಟನೆ ಬಗ್ಗೆ ಆಗಲಿ ಮಾತಾಡುವಾಗ ಎಲುಬಿಲ್ಲದ ನಾಲಿಗೆ ಅಂತೆ ನಾಲಿಗೆ ಹಿಡ್ಕೊಂಡು ನ್ಯಾಯವಾಗಿ ಮಾತಾಡೋಕೆ ಕಲ್ಕೋ. ಅರಣ್ಯ ಭೂಮಿಗೆ ಒತ್ತುವರಿ ತರಿಸುವಾಗ ಈ ಅಪ್ಪ ಬಂದು ಅಡ್ಡಾಕ್ಬಿಟ್ನಂತೆ, ಬಿಡಿಲ್ಲ ಅಂತೆ. ಅಲ್ಲ ಯಾ, ನಿನ್ನ ತಾಕತ್ತು ನಿಮ್ಮ ಯೋಗ್ಯತೆ ಏನಂತ ನಮ್ಗೆ ಚೆನ್ನಾಗಿ ಗೊತ್ತಿದೆ, ನಿಮ್ಮ ಯೋಗ್ಯತೆ ಏನಂತ ಗೊತ್ತಿದೆ. ಅಷ್ಟು ಜನ ರೈತರದ್ದು ಭೂಮಿ ತೆರವುಗೊಳಿಸಿದ್ರಲ್ಲ, ಒಂದು ಇಂಚು ಉಳಿಸ್ಕೊಳಕಾಯ್ತೆ ನಿನಗೆ? ಮಾಡಿಕೊಟ್ಟೆ ನೀನು? ಹಾಂ, ಬರೀ ಪತ್ರಿಕೆ ಹೇಳ್ಕೊ ಕೊಡೋದಲ್ಲ. ನನ್ನ ಹೋರಾಟ ನನ್ನ ಅಕ್ಕಯ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ನೀಡಿರುವಂಥ ಸಂವಿಧಾನದಲ್ಲಿ ನಾನು ಬದುಕ್ತಾ ಇದ್ದೀನಿ. ನಿಮ್ಮ ಕೋಡಿಹಳ್ಳಿ ಚಂದ್ರಶೇಖರ್ ನೆರಳಲ್ಲಿ ನಾನು ಬದುಕ್ತಾ ಇಲ್ಲ. DCC bank ನಿಮ್ಮ ತಾತಂದ? DCC bank ಉಳಿಬೇಕಾದ್ರೆ ಹೋರಾಟ ಮಾಡ್ತಾರೆ ನಾವು, ನೀವಲ್ಲ. ತಿಂದು ತೇಗಿರೋದು ನೀನು ಬೈರಾರೆಡ್ಡಿ. ನೀನು ಯಾವ ಯಾವ UPS ಇದಕ್ಕಾಗಿದ್ಯಾ ಅಧ್ಯಕ್ಷನು? ಯಾವ ಸಹಕಾರ ಬ್ಯಾಂಕಲ್ಲಿ ಇದಲ್ಲಿದೆಯಾ? ಕಸಬಾದಲ್ಲಿ ಎಷ್ಟು ತಿಂದಿದ್ಯಾ ನೀನು? ಹೇಳ್ಬೇಕಾ? ದಾಖಲೆ ಇಲ್ಲ ನಾನು ಮಾಡಲು, ದಾಖಲೆ ಮುಖಾಂತರನೇ ಬರ್ತೀನಿ ಬಾ, ತಾಕತ್ತಿದ್ದೀನಿ ನಿನಗೆ. 12ನೇ ತಾರೀಕು ತಾಕತ್ತೀನಿ ನೀನು ಬಾ. ಎಷ್ಟು ಸ್ತ್ರೀಶಕ್ತಿ ಸಂಘಗಳು ನೀವು ಫೇಕ್ ಮಾಡಿದ್ದೀರಾ, ನಕಲಿ ಮಾಡಿದ್ದೀರಾ, ನಾನು ತೋರಿಸ್ತೀನಿ ಬಾ ನಿನಗೆ. ನೀನು DCC bank ಉಳಿಸೋ ಬಗ್ಗೆ ಮಾತಾಡ್ತೀಯಾ, ನೀನು ನನ್ನ ಬಗ್ಗೆ ಮಾತಾಡ್ತೀಯಾ? ಇನ್ನು ವೀರಭದ್ರ ಸ್ವಾಮಿ ಅವರು, ಓ ನನ್ನ ಮಿತ್ರ ಸಂಘಟನೆ, ನಿನ್ನ ಮಿತ್ರ ಸಂಘಟನೆ ನಾನು ಹೇಳ್ತಾ ಇಲ್ಲ. ನೀನು ಬಾರ, ನನ್ನ ಪ್ರಾಬ್ಲಮ್ ಅನ್ನು ಕೇಳಿಲ್ಲ ನೀನ್ವಾ? ನೀನು ರಮೇಶ್ ಕುಮಾರ್ ಗುಲಾಮನ ಕೆಲಸ ಮಾಡಿಯಾ? ನಾನು ಕೇಳ್ತಾರೆ ಬಲಾಢ್ಯರ ಒತ್ತುವರಿ ತೆರವುಗೊಳಿಸು ಅಂತೇಳಿ, ಬಡ ರೈತರ ಒತ್ತುವರಿ ಹೆಂಗೆ ತೆರವುಗೊಳಿಸು ಅದೇ ಮಾಡಿದಂತ ಹೇಳ್ತಾ ಇದ್ದೀನಿ. ಅದು ಬಿಟ್ಟು ಏನೋ ಬಂದ್ಬಿಡ್ತಾರೆ ನಿಮ್ಮ ತಾಲೂಕೇನೋ ಅಗ್ರಿಮೆಂಟ್ ಬರ್ಕೊಡಿದೀಯಾ? ಯಾರ ತಾಲೂಕು ಅದು? ಯಾರಪ್ಪನ ತಾಲೂಕಯ್ಯ ಅದು? ಶ್ರೀನಿವಾಸಪುರ ತಾಲೂಕು ನಂದ್ರೆ ನಾನು ಅದೇ ಓಟಿಗೆ ಅದೇ ಕಾಣಿಸ್ತೇನೆ, ನಾನು ಅದೆಲ್ಲ ಓಟ್ ಹಾಕ್ತಾರನೋ. ಬರಬಾರ್ದು ಅಂತೇಳಿ ಹೇಳಕ್ಕ ನಿನಗೂ ತಾಕತ್ತಿಲ್ಲ, ನಿಮ್ಮ ಬೈರಾಡಕ್ಕೆ ನಿನ್ನ ಸಂಘಟನೆಗೆ ತಾಕತ್ತಿಲ್ಲ. ನಿನಗೆ ಓಟಾಟ ಮಾಡೋ ಯೋಗ್ಯತೆ ಇಲ್ಲ ಅಂದ್ರೆ ಮನೇಲಿರೋ, ಹೋರಾಟ ಮಾಡೋ ಟೀಕೆ ಯಾಕೆ ಮಾಡ್ತೀಯಾ? ನಾನು ಪ್ರತಿ ತಾಲೂಕಲ್ಲೂ ಮಾಡ್ತೀನಿ, ಹೋಬಳಿಯಲ್ಲೂ ಮಾಡ್ತೀನಿ, ಪಂಚಾಯತಿಯಲ್ಲೂ ಮಾಡ್ತೀನಿ. ಅದನ್ನು ಕೇಳಕ್ಕೆ ನೀನಾರು? ನೀನಾರಯ್ಯ? ಇಡೀ ರೈತ ಸಂಘಟನೆ ಮಾನ ಮರ್ಯಾದೆ ಕಳೆದರು ನಿಮ್ಮ ಕೋಡಿಹಳ್ಳಿ ಚಂದ್ರಶೇಖರ್. ಹೇಳ್ಬೇಕಾ ದಾಖಲೆಗಳ ಸಮೇತ? ಪೊಲೀಸ್ ಕೆಲಸ ಕೊಡಿಸ್ತೀನಿ ಅಂತೇಳಿ ಲಕ್ಷ ಲಕ್ಷ ತಗೊಂಡು ನೀನ್ರಿ, ಆ ದಾಖಲೆ ಇಲ್ಲ. DCC ಬ್ಯಾಂಕಲ್ಲಿ ನಕಲಿ ಸಂಘಗಳು ಸೃಷ್ಟಿ ಮಾಡಿ ಲಕ್ಷ ಲಕ್ಷ ಲೂಟಿ ಮಾಡೋ ನಿಮ್ಮ ಬೈರಾರೆಡ್ಡಿ, ಅದನ್ನ ಬಗ್ಗೆ ಮಾತಾಡಿಯಾ ನೀನು? ಬಲಾಢ್ಯರು ಅರಣ್ಯವರು ನಾನು ಹೋರಾಟ ಮಾಡಲ್ಲ, ಏಳು ಕೊಂಡ್ಲು ಮಾಡ್ತಾ ಇರೋದು ಒಳ್ಳೇದೇ, ನಾನು ಕೆಟ್ಟದಂತ ಹೇಳಲ್ಲ. ಹೌದು, ಅವ್ರ ಪರವಾಗಿ ಇದ್ದೀನಿ ನಾನು. ಯಾಕಿರಬಾರ್ದು? ಅರಣ್ಯ ಭೂಮಿನ ಕಳ್ತನ ಮಾಡ್ಕೊಂತ ಯಾರನ್ನ ಹೇಳಿದ್ರ ನಿಮಗೆ? ನೀವು ನಿಮ್ಮ ಸಂಘಟನೆ ಎಷ್ಟು ಅಷ್ಟು ನೋಡ್ಕೊಳ್ಳಿ. ನೀನು ಕೋಡಿಹಳ್ಳಿ ಚಂದ್ರಶೇಖರ್ ತಗೊಂಬ, ಅವ್ರ ತಾತನನ್ನ ಕರ್ಕೊಂಬ, ನನಗೆ ಅವಶ್ಯಕತೆ ಇಲ್ಲ. ಬಟ್ ನಾನು ಹೇಳ್ತಾ ಇರೋದು ನಾರಾಯಣಗೌಡನ ಸಂಘಟನೆ ಬಗ್ಗೆ, ನಾರಾಯಣಗೌಡನ ಕಾರ್ಯಕರ್ತರ ಬಗ್ಗೆ, ಹೋರಾಟದ ಬಗ್ಗೆ ಟೀಕೆ ಮಾಡಿದೆ ಅಂದರೆ ನಿಮ್ಮ ಮನೆ ಮುಂದ್ಗಡೆ ಬಂದು ಹೋರಾಟ ಮಾಡಬೇಕಾಗ್ತದೆ. ಎಚ್ಚರ ಎಚ್ಚರ ಕೊಡ್ತಾ ಇದ್ದೀನಿ ನಿನಗೆ. ಯಾವ್ದೇಳಿ DCC bank ನಿಮ್ಮ ತಾತಂದಲ್ಲ, ಅದು ಪಬ್ಲಿಕ್ ಪ್ರಾಪರ್ಟಿ.
ಅರಣ್ಯ ಭೂಮಿ ನಿಮ್ಮ ತಾತಂದಲ್ಲ, ಅದು ಪಬ್ಲಿಕ್ ಪ್ರಾಪರ್ಟಿ. ಅದನ್ನು ಉಳಿಸೋ ಜವಾಬ್ದಾರಿ ನಮ್ಮದಿದೆ. ನಿಮ್ಮ ಕಟ್ಟ ಒತ್ತುವರಿ ವರ್ದ ಪರವಾಗಿ ನಾನು ನಿಲ್ಲಲ್ಲ, ಒತ್ತುವರಿ ವಿರೋಧಿ ನಾನು. ಅರಣ್ಯ ಭೂಮಿ ಉಳಿಬೇಕು, ಕೆರೆ ಉಳಿಬೇಕು. ಅದನ್ನು ಬಿಟ್ಟು ಕೂತ್ಕೊಂಡ್ಬಿಟ್ಟು ಏನಂದ್ರೆ ಬಾಯಿಗೆ ಮಾತಾಡಕಟ್ಟಿದ್ರೆ ಅದು ಕೇಳ್ಕೊಳಕ ನಾನೇ ನಿಮ್ಮ ಮನೆ ನಾಯಲ್ಲ ರೀ ವೀರಭದ್ರ ಸ್ವಾಮಿ ಅವರೇ. ಹೋಗಿ ನಿಮ್ಮ ಕೋಡಿಯಲ್ಲಿ ಚಂದ್ರಶೇಖರ್ಗೆ ಹೇಳು, ಇಲ್ಲ ನಿನ್ನ ಕಾರ್ಯಕರ್ತರಿಗೆ ಹೇಳು. ನನ್ನ ಹೋರಾಟದ ಬಗ್ಗೆ ಟೀಕೆ ಮಾಡಿ ನನ್ನ ಹೋರಾಟ ಎತ್ತಿಕ್ತೀನಿ ಅಂತೇಳಿ ಬಂದರೆ ನಿಂಗೆ ತಾಕತ್ತಿದ್ರೆ ಚಾಲೆಂಜ್ ಆಗಿ ಚಿಟಿಕೆ ಹಾಕಿ ಹೇಳ್ತಾ ಇದ್ದೀನಿ, ಬಂದು 9ನೇ ತಾರೀಕು ತಾಲೂಕು ಆಫೀಸ್ ಮುಂದೆ ಬೆತ್ತಲೆ ಮಾಡೇ ಮಾಡ್ತೀನಿ. 12ನೇ ತಾರೀಕು DCC bank ಹತ್ರ ಪೊರಕೆ ನಾಯಿಗಳ ಸಮೇತ ಹೋರಾಟ ಮಾಡ್ತೀನಿ. ತಾಕತ್ತಿದ್ದರೆ ಬಾ ನೀನು ನೋಡೋಣ. ನೀನು ದಾಖಲೆ ಇಲ್ಲ, ನನ್ನ ದಾಖಲೆ ಕೇಳಕ್ಕೆ ನೀನಾರು ತಿಂದಿರೋ ನೀನು, ನಿನ್ನ ಬಗ್ಗೆ ನಾನು ಯಾಕೆ ಹೇಳ್ಬೇಕು, ನಿನಗೆ ಯಾಕೆ ದಾಖಲೆ ಕೊಡಬೇಕು? ಎಚ್ಚರ ಎಚ್ಚರ ಎಚ್ಚರ. ಕೋಡಿಹಳ್ಳಿ ಚಂದ್ರಶೇಖರ್ ಬಣದ ವೀರಭದ್ರ ಸ್ವಾಮಿಯವರೇ, ನಿಮ್ಮ ಕಾರ್ಯದರ್ಶಿ ಬೈರಾಡಿ ಅವರೇ, ಎಚ್ಚರ ಕೊಡ್ತಾ ಇದ್ದೀನಿ. ನನ್ನನ್ನು ಕೆಣಕ್ ಹಾಕೋಬೇಡಿ, ನನ್ನ ಸಂಘಟನೆ ತಂಟೆಗೆ ಬರಬೇಡಿ. ನನ್ನ ಸಂಘಟನೆ ನಾನು ಬಂದು ಕೆಣಕಿದ್ದೆ ಅಂದರೆ ನಿನಗೆ ಮುಂದೆ ಏನು ಮಾಡ್ಬೇಕಂತ ಗ್ಯಾರಂಟಿ ಹೇಳ್ತಾ ಇದ್ದೀನಿ, ನಿನಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ.